ಬೆಳಗಾವಿಯ ಬ್ರೇಕಿಂಗ್ ನ್ಯೂಸ್. ಎಸ್ ವೀಕ್ಷಕರೇ, ಬೆಳಗಾವಿಯಲ್ಲಿ ಬೆಳ್ಳಂಬೆಳಗ್ಗೆ ಫೈರಿಂಗ್. ಹೌದು, ಬೆಳಗಾವಿಯ ಗಣೇಶ್ಪುರದ ಹಿಂದೂ ನಗರದ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಉದ್ಯಮಿ ಪ್ರಫುಲ್ ಪಾಟೀಲ್ ಅವರ ಮೇಲೆ ಈ ದಾಳಿ ನಡೆದ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಬೆಳಗಾವಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಸಿಪಿಐ ಮಂಜುನಾಥ್ ಹಿರೇಮಠ್ ಸೇರಿ ವಿಚಾರಣೆ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಬೆಳಗಾವಿ ನಗರ ಪೊಲೀಸ್ ಆಯುಕ್ತರು ಎಡಿ ಮಾರ್ಟಿನ್ ಮಾರ್ಬನ್ ಅವರು ಹೆಚ್ಚಿನ ವಿಚಾರಣೆ ನಡೆಸುತ್ತಿದ್ದಾರೆ. Bureau report, M K News, Belagavi.
Sir, ಎಷ್ಟು ಗಂಟೆಗೆ ಆಗಿದೆ?
ಸರ್, ಏನಾಗಿದೆ ಸರ್?
ಇದು ನಿನ್ನೆ ರಾತ್ರಿ ಅಂದಾಜು two thirty to three o'clock ಈ ಥರ ಆಗಿದೆ. ಕರೆಕ್ಟಾಗಿ ಏನು ಆಗ್ತಾ ಇದೆ ಅದು ನಾವು ಏನು ವಿಚಾರ ಮಾಡ್ತಾ ಇದ್ವಿ. ಮತ್ತು ಅವರು ಫಿರ್ಯಾದಿ ಕೂಡ ಏನು ನಮಗೆ ಯಾವ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಈಗ ಅವರು ಹಾಸ್ಪಿಟಲಲ್ಲಿದ್ದರೆ ಈಗ ಅನಿಸ್ತೇಸಿಯಾ ಅದು ಆಗ್ತಾ ಇದೆ, ಅದಕ್ಕೆ ಅವರು ಏನು ಮಾತಾಡಿದ್ದಿಲ್ಲ. ಸೊ ಸದ್ಯಕ್ಕೆ ಈಗ ಆಲ್ರೆಡಿ ಈಗ ನಮ್ಮ ಸಪೋರ್ಟ್ ಟೀಮ್ ಕೂಡ ವಿಸಿಟ್ ಮಾಡಿದ್ರೆ, ಈಗ ಮತ್ತೆ ಸ್ಪಾಟ್ಗೆ ಸ್ವಲ್ಪ ವಿಸಿಟ್ ಮಾಡಬೇಕು, ಸ್ವಲ್ಪ ಚೆಕ್ ಮಾಡಬೇಕು ಏನಾಗಿದೆ.
ನೀವೆಲ್ಲ ನೋಡಿರಲ್ಲ ಸರ್, ಏನಾಗಿದೆ?
ಮೂ- ಮೂರು ಸು ಸರ್, ಮೂರು ಸುತ್ತಿನ ಫೈರಿಂಗ್ ಆಗಿದೆ ಅಂತೇಳಿ ಹೇಳ್ತಾರೆ.
ಇಲ್ಲ, ಅವರು ಏನು ಸ್ಟೇಟ್ಮೆಂಟ್ ಯಾರು ಕೊಟ್ಟಿಲ್ಲ.
ಓಕೆ.
ಈಗ ಅವರು ಅನೆಸ್ಥೇಸಿಯಾ ಅಲ್ಲಿದ್ದಾರೆ. ಸೊ ನಮಗೆ ಯಾವುದು ಸ್ಟೇಟ್ಮೆಂಟ್ ಏನು ಕೊಟ್ಟಿಲ್ಲ. ಸ್ಟೇಟ್ಮೆಂಟ್ ಕೊಟ್ಟ ನಂತರ ಮತ್ತೆ ನಾವು ತನಿಖೆ ಮಾಡ್ತೀವಿ.
ಇವಾಗ ನೀವು ಈಗ ನೀವು ಈಗ ನೋಡಿದ್ರಲ್ಲ ಸರ್, ನೀವು ನಿಮ್ಗೆ ಪರಿಶೀಲನೆ
ಈಗ ಕ್ರೈಮ್ ಆಫ್ ಸೀನ್ ಏನು ಸರ್?
ಹ್ಮ್ ಏನು?
ಆಗಿದೆ ಸರ್? ಈಗ ನೀವು ನೋಡಿದ್ರಿ, ಪರಿಶೀಲನೆ ಮಾಡಿದ್ರಿ, ಗುಂಡಿನ ದಾಳಿ ಆಗಿದೆಯಾ?
ಈಗ ಸ್ವಲ್ಪ ಕರೆಕ್ಟಾಗಿ ಸ್ಪಾಟಲ್ಲಿ ಅದು ನಾವು ಸ್ವಲ್ಪ ವಿಸಿಟ್ ಮಾಡಬೇಕು, ಇದು ಎಲ್ಲ ಸರ್ಚ್ ಮಾಡಬೇಕು. ಯಾಕಂದರೆ ಅವರು ಸದ್ಯಕ್ಕೆ ನಮಗೆ ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಏನಾಗಿದೆ ಅಂತ ನಮಗೆ ಕೂಡ ಏನೂ ಗೊತ್ತಿಲ್ಲ. ಈಗ ನಾನು ಕೂಡ ಇಲ್ಲಿ ಬಂದಿದ್ದೀನಿ, ಅದು ವೆಹಿಕಲ್ ಚೆಕ್ ಮಾಡಿದ್ದೀನಿ. ಈಗ ಸ್ಪಾಟ್ಗೆ ನಾವು ಹೋಗಬೇಕು. ಸ್ಪಾಟಲ್ಲಿ ಏನೇನು ಎವಿಡೆನ್ಸ್ ಇದೆ ಆ ಮೇಲೆ ಮತ್ತೆ ನಾವು ಮುಂದೆ.
ಹೋಗೋ ಕಾರನ್ನ ಅಡ್ಡಗಟ್ಟಿ ಮೂರು ಸುತ್ತು ಫೈರ್ ಮಾಡಿದ್ದಾರೆ.
ಸಿನಿಮಾ ರೀತಿ ಘಟನೆ ಆಗಿದೆ.
ಇಲ್ಲ, ಹಾಗೆ ನಮಗೆ ಕೂಡ ಆ ಥರ ಸಂಶಯ ಬರ್ತಾ ಇದೆ. ಆದರೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಆ ಥರ ಆಗಿದೆ ಅಂತ ಅದು ಹೇಳಿಕೆ ಆಗಲ್ಲ. ಆ, ಅದು ಅದು ಕನ್ಫರ್ಮೇಷನ್ ನಮಗೆ ಇದು ವಿಕ್ಟಿಮ್ ಸ್ಟೇಟ್ಮೆಂಟ್ ನಾವು ಕಲೆಕ್ಟ್ ಮಾಡಬೇಕು, ಮತ್ತು ಸ್ಪಾಟ್ ವಿಸಿಟ್ ಮಾಡಿಕೊಂಡು ಎಲ್ಲ ನಮಗೆ ಗೊತ್ತಾಗುತ್ತೆ.
ಸರ್, ಅಕ್ರಮವಾಗಿ ಅಕ್ರ ಅಕ್- ಅಕ್ರಮವಾಗಿ ಜೂಜಾಟ ನಡೆಸ್ತಾ ಇದ್ರು.
ಬೆಳಗಾವಿಯಲ್ಲಿ ಅಂತ ಇಲ್ಲ ಇದಾವೆ.
ಆ ವಿಚಾರಕ್ಕಾಗಿ ಎರಡು ಗ್ಯಾಂಗ್ ಮಧ್ಯೆ ವಾರ ಆಗಿರ್ತಕ್ಕಂಥದ್ದು.
ಈಗ ಸದ್ಯಕ್ಕೆ ನಮ್ಗೆ ಏನು ಮಾಹಿತಿ ಬಂದಿದೆ, ಅವರು ರಿಯಲ್ ಎಸ್ಟೇಟಲ್ಲಿ ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತು ಮೊನ್ನೆ ಕೂಡ ಆ್ಯಕ್ಚುಲಿ ಅವ್ರ ಮೇಲೆ ಒಂದು ಕೇಸ್ ಆಗಿದೆ. ಮತ್ತು ನಾವು ಅವ್ರ ಮೇಲೆ ಕೂಡ ಲಾಸ್ಟ್ ಟೈಮ್ ನಾವು ಗಡಿಪಾರು ಮಾಡಿದ್ವಿ. ರೌಡಿ ಶೀಟರ್ ಇದ್ದಾರೆ. ಮತ್ತು ಗಡಿಪಾರು ಕೂಡ ಮಾಡಿ ನಾವು ಮಾಡಿದ್ವಿ. ಅದು ಗಡಿಪಾರ ಪೀರಿಯಡ್ ಮುಗಿದ ನಂತರ ಮತ್ತೆ ವಾಪಸ್ ಬಂದಿದ್ವಿ.
ಏನ್ ಸರ್ ಹಿನ್ನೆಲೆ? ಗುಂಡು ಗುಂಡಿನ ದಾಳಿ ಆದವ್ರದ್ದು ಏನ್ ಹಿನ್ನೆಲೆ ಸರ್ ಅವ್ರದ್ದು?
ಹ್ಮ್ ಏನಿದೆ ಅಂದರೆ, ಅವ್ರ ಮೇಲೆ ಮೊದಲು ನಮ್ಮಲ್ಲಿ ಕೂಡ ಸಾಕಷ್ಟು ಕೇಸಸ್ ರಿಜಿಸ್ಟರ್ಡ್ ಆಗಿದೆ. ಅದಕ್ಕೆ ಲಾಸ್ಟ್ ಟೈಮ್ ಅದು ಗಡಿಪಾರ್ ಆರ್ಡರ್ ಅದು ಇಶ್ಯೂ ಆಗಿತ್ತು. ಅದು ಗಡಿಪಾರ್ ಪೀರಿಯಡ್ ಮುಗಿದ ನಂತರ ಅವರು ಈಗ ವಾಪಸ್ ಬಂದರೆ ಮತ್ತೆ ಈಗ ಆಗಿದೆ. ಬಹುಶಃ ಯಾವುದು ಬಿಸ್ನೆಸ್ ರೈವಲ್ರಿ ಇರಬಹುದು. ನಾವು ತನಿಖೆ ನಾವು ಮಾಡ್ತೀವಿ.
ಸರ್, ತ್ರೀ ಮಂತ್ಸ್ ಹಿಂದೆ ಒಂದು ಕಾಂಗ್ರೆಸ್ ಲೀಡರ್ಗೆ ಚಾಕು ಇರ್ತ ಮಾಡಿದ್ರು, ಆ ಪ್ರ- ಪ್ರಕರಣದಲ್ಲಿ ಅರೆಸ್ಟ್ ಕೂಡ ಆಗಿದ್ರು.
ಹೌದು ಹೌದು.
ಸೊ ಆ ಹಳೆ ದ್ವೇಷ ಏನಾದ್ರು ಇದೆಯಾ? ಆ ಆ್ಯಂಗಲ್ ಏನಾದ್ರು ತನಿಖೆ?
ಅದು ಎಲ್ಲ ಆ್ಯಂಗಲ್ ಸಿ ಈಗ ಬರೀ ಒಂದು ಆ್ಯಂಗಲ್ ನಾವು ನೋಡ್ಲಿಕ್ಕೆ ಅದು ಆಗಲ್ಲ. ನಾವು ಎಲ್ಲ ಆ್ಯಂಗಲ್ ಕಡೆಯಿಂದ ನಾವು ನಾವು ನೋಡಬೇಕು. ಈ ಆ್ಯಂಗಲ್, ಆ್ಯಂಗಲ್, ಎಲ್ಲ ಆ್ಯಂಗಲ್ ಇಂದ ನಾವು ನೋಡ್ಕೊಂಡು ಮತ್ತೆ ಆರೋಪಿ ಯಾರು ಇದ್ರೆ ನಾವು ಮಾಡ್ತೀವಿ.
ಸರ್ ಈಗ
ಸರ್, ಈಗ ಫೈರಿಂಗ್ ಆಗಿರೋದು ಅಂತ ಮೇಲ್ನೋಟ ಕಂಡು ಬರ್ತಾ ಇದೆಯಲ್ಲ, ಇದು ಕಂಟ್ರಿ ಪಿಸ್ತಲ್ ಅಥವಾ ಲೈಸೆನ್ಸ್ ಗನ್ನ ಸರ್?
ಇಲ್ಲ ಇಲ್ಲ ಫಸ್ಟ್ ಫೈರಿಂಗ್ ಆಗಿದೆ ಅಲ್ವಾ, ಅದು ನಾವು ಕನ್ಫರ್ಮ್ ಮಾಡಬೇಕು. ಏನೋ ನಮಗೆ ಸ್ವಲ್ಪ ಟೈಮ್ ಬೇಕಾಗಿದೆ. ಫೈರಿಂಗ್ ಆಗಿದೆ ಅಂತ ಅದು ಕನ್ಫರ್ಮೇಶನ್ ಮಾಡ್ಕೊಂಡು ಮತ್ತೆ ನಾವು ಹೇಳ್ಬೋದು ಇದು ಯಾವ ಥರ ವೆಪನಿಂದ ಆಗಿದೆ.
ಓಕೆ.
ಸರ್ ಈಗ ಇನ್ನೊಂದು ಲಾಸ್ಟ್.